ಚಿಲಮೂರ ಗ್ರಾಮದ ಸರ್ಕಾರಿ ಶಾಲೆಯ ಶಾಲಾ ಸುಧಾರಣಾ ಸಮಿತಿ ರಚನೆ. ಚಿಲಮೂರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ಶಾಲಾ ಸುಧಾರಣಾ ಸಮಿತಿಯನ್ನು ಚೀಟಿ ಎತ್ತುವ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡಲಾಯಿತು. ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಹತ್ತು ಜನ ಪುರುಷ ಸದಸ್ಯರು, ಎಂಟು ಜನ ಮಹಿಳಾ ಸದಸ್ಯರು ಆಯ್ಕೆ ಮಾಡುವ ಕಾರ್ಯಕ್ರಮವು ನಡೆದಿದ್ದು, ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು ಸಮಿತಿಯ ಅಧ್ಯಕ್ಷರನ್ನಾಗಿ ಶ್ರೀ ಫಕ್ಕೀರಪ್ಪ ಯಮನಪ್ಪ ದಳವಾಯಿ, ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ಫಕ್ಕೀರವ್ವ ಭೀಮಪ್ಪ ರೊಟ್ಟಿ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ನೋಡಲ್ ಅಧಿಕಾರಿಗಳು, ಶಾಲಾ ಮುಖ್ಯ ಗುರುಗಳು, ಗ್ರಾಮಸ್ಥರು, ಗುರು ಹಿರಿಯರು, ಶಾಲಾ ಸುಧಾರಣಾ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ಪಿ ಡಿ ಒ ಸರ್ ಅವರಿಗೂ, ನಮ್ಮ ಕೆ ವೈ ಪಾಟೀಲ್ ಸರ್ ಅವರಿಗೂ, ಯಡಹಳ್ಳಿ ಸರ್ ಅವರಿಗೂ, ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯರಿಗೂ ಮತ್ತು ಹೊಸದಾಗಿ ಚುನಾಯಿತರಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷ ಉಪಾಧ್ಯಕ್ಷರಿಗೂ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಓಕೆ ಮಾಡ್ತಾರೆ. ನೀವು ಏನ್ರಿ ಅಧ್ಯಕ್ಷ ಅವ್ರಿಗೆ ಇಷ್ಟ ಹೇಳಿದ್ರು ನಮ್ಗೆ ಹೇಳಿಲ್ರಿ ಅನ್ಬಾರ್ದು, ನೀವು ಆಗಕ್ಕೆ ಅವಕಾಶ ಏನಿಲ್ಲಲ್ಲ.
ಏನಿಲ್ಲ.
ಈಗ ನೋಡ್ರಿ, ನಾನು ನಿಮ್ಗೆ ಕೇಳ್ತೀನಿ,
ಇಲ್ಲ ಸರ್, ಬರಪ್ಪ.
ಎದ್ದಿಂತ ಹೇಳ್ಬಿಡ್ರಿ ನೀವು ರೀ.
ಕೈ ಎತ್ತಿ. ಇವ್ರದ್ದು ಅಧ್ಯಕ್ಷ ಆಗೋದಕ್ಕೆ ನಮ್ದು ಎಲ್ಲ ಚೆನ್ನಾಗಿ ಮಾಡ್ರಿ, ನಮಗ್ ಬರ್ಬೇಕಲ್ಲ. ಇವ್ರ ಹಾ ಇವ್ರು ಮಾಡ್ರಿ, ನೀವು ಮತ್ತೆ ಇಲ್ಲ ಅಷ್ಟು ಕಡಿಮೆ ಮಾಡ್ತೀವಿ ನಾವು.
ನಾಟಕ ಮಾಡ್ರಿ ಅಕ್ಕಾರ, ನಾಟಕ ಮಾಡ್ರಿ.
ಏ, ಇಲ್ಲ ಸರ್.
ಹಾ ಹೌದು, ಮತ್ತೆ ಹಂಗೆ ಹೆಂಗ್ ಬಿಡಕ್ ಬರ್ತೈತ್ರಿ? ಯಾರ ಕೈ ತಳಗ್ ಮಾಡ್ರಿ ಅಷ್ಟು ಕಡಿಮೆ ಮಾಡ್ತೀವಿ. Okay done. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ವಿಧಾನ ಹೆಂಗಿತ್ತು ಅಂದ್ರೆ, ಉಳಿದ ಸದಸ್ಯರು ಕೈ ಎತ್ತುವ ಮೂಲಕ ಅಂತ ಹೇಳಿ ಅವರು ಅಭಿಪ್ರಾಯ ಕೊಟ್ಟಿದ್ದಕ್ಕೆ ಕೈ ಎತ್ತುವ ಮೂಲಕ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆರಿಸಲಾಯಿತು. ಫಕ್ಕೀರಪ್ಪ ಯಮನಪ್ಪ ದಳವಾಯಿ ಇವರು ಒಬ್ಬರೇ ಅಧ್ಯಕ್ಷಕ್ಕೆ ನಿಂತಿರೋದ್ರಿಂದ ಉಳಿದವರು ತಮ್ಮ ಕೈ ಎತ್ತುವ ಮೂಲಕ. ಇನ್ನ ಫಕ್ಕೀರವ್ವ ಭೀಮಪ್ಪ ರೊಟ್ಟಿ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ಇವರೊಬ್ಬರೇ ನಿಂತಿದ್ರು. ಸೊ ಉಳಿದ ಎಲ್ಲಾ ಸದಸ್ಯರು ಅವರಿಗೆ ಕೈ ಎತ್ತುವ ಮೂಲಕ ಅವರ ಆಯ್ಕೆಯನ್ನ ಅನುಮೋದಿಸಿದ್ದೀರಿ. ಬಹಳಷ್ಟು ಶಾಂತ ರೀತಿಯಿಂದ ನಮ್ಮ ಈ ಆಯ್ಕೆ ಪ್ರಕ್ರಿಯೆಯನ್ನ ಮುಗಿಸಿಕೊಡಲು ನಾವು ಏನೂ ಮಾಡಿಲ್ಲ. ಇದರೊಳಗೆ ನಿಮ್ಮ ಊರ ಹಿರಿಯರು ಏನು ಒಂದು ನಿಮ್ಮ ಮನಸ್ಸನ್ನ ದೊಡ್ಡದಿಟ್ಕೊಂಡು ಏನೇ ಇದ್ರೂ ಶಾಲೆ ಅಭಿವೃದ್ಧಿ ಅಂತ ತಿಳ್ಕೊಂಡು ಎಲ್ಲರೂ ಒಂದಿಷ್ಟು ವಿಶಾಲ ಹೃದಯದಿಂದ ಈ ಶಾಲೆಗೆ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ, ನಮ್ಮ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನು ತೆಗೆಯೋಣ ಅಂತ ತಿಳ್ಕೊಂಡು ಹಿರಿಯರೇ ಇದಕ್ಕೆ ಮುಖ್ಯ ಸೂಚಕರು, ನಾವು ನೆಪ ಮಾತ್ರ ಅಷ್ಟೇ. ಅವರೆಲ್ಲರೂ ಓಕೆ ಮಾಡಿ ಆಯ್ತು ಮಾಡಿಬಿಡೋಣ ಅಂತಂದಾಗ ನಾವೆಲ್ಲರೂ ಸೇರಿ ಈ ಒಂದು ಆಯ್ಕೆ ಪ್ರಕ್ರಿಯೆಯನ್ನ ಬಹಳಷ್ಟು ಶಾಂತ ರೀತಿಯಿಂದ ಮುಗಿಸಿದೀವಿ. ಇನ್ನ ಮುಂದೆ ಉಳಿದಂತ ಏನೇ ನಿಮ್ಮ ಎಲ್ಲ ಮೆಂಬರ್ಸ್ ಒಂದು ಆ, ಸಭೆಯನ್ನು ಮಾಡ್ತಾರೆ, ಅದು ಸ್ವಾಗತ ಸಭೆಯೂ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತ.